ಇರು ಒಂದ್ ನಿಮಿಷ.
ಅಯ್ಯೋ ಅಯ್ಯೋ, ಹೆಸರು ಬೇಡ.
Hi guys, welcome back to my channel. ನೋಡಿ, ನಮ್ಮ ಪೂರ್ವಿ ಅವ್ರ ಮನೆಗೆ ಬಂದಿದ್ದೀವಿ. ನೋಡಿ, ನಮ್ಮ ಪೂರ್ವಿಗೆ ನಾಚಿಕೆ ಅಂತೆ ವಿಡಿಯೋ ಕಾಣಿಸ್ಕೊಳ್ಳೋದಕ್ಕೆ. ನೋಡಿ ನೋಡಿ ಗೈಸ್, ನೋಡಿ ಗೈಸ್, ನೋಡಿ
ಅವ್ರು ನೋಡಿ ಹೆಂಗ್ ನಾಚ್ಕೊಂಡ್ರು.
ಏ
ನೋಡಿ ಗೈಸ್, ಹೆಂಗಾಡ್ತಾ ಇದ್ದಾಳೆ ಅಂತ.
ಆ ಅಕ್ಕ ಮೇಲೆ ಬಿದ್ಬಿಟ್ಟಿ ನನ್ನ ಅಲ್ಲೇ.
ಇರುತ್ತೀನಿ, ಒಂದ್ ನಿಮಿಷ ಇರು. ನಿನ್ ಮೆಹಂದಿ ತೋರ್ಸ್ ಸ್ವಲ್ಪ, ಎಷ್ಟು ಚೆನ್ನಾಗಿ ಹೊಂಟೈತೆ ಅಂತ ತೋರ್ಸ್ಬೇಕಪ್ಪ.
ನಾನು ತೋರ್ಸಿರಪ್ಪ ಇಬ್ಬರಲ್ಲಿ ಯಾರ ಮೆಹಂದಿ ಚೆನ್ನಾಗಿ.
ಅಲ್ಲ, ಅಕ್ಕ ಹತ್ರ ಹೋಗ್ಬೇಡ ನೀನ್ ಈ ಕಡೆ ಬಾ. ಹೇಳು, ಬೇಗ ಹೇಳು. ತೋರ್ಸು ಮೆಹಂದಿ, ತೋರ್ಸು ಮೆಹಂದಿ ತೋರ್ಸು. ಅಯ್ಯೋ, ಎಷ್ಟು ಚೆನ್ನಾಗಿ ಅಂಟೈತೆ ಚಿನ್ನಿ. ನಾನು ನನ್ನ ಹಾಕ್ಸ್ಕೋಬೇಕಲ್ಲ, ಅದಕ್ಕೆ ತೋರ್ಸು ಒಂದೇ ಒಂದ್ಸರಿ.
ಯಾರು ಹಾಕಿದ್ದು?
ಯಾರು ಹಾಕಿದ್ದು?
ಆ ಅಕ್ಕ ಹೆಸ್ರೇನು?
ಆ ಅಕ್ಕ ಹೆಸರೇನು?
ಏನ ಅಕ್ಕ ಹೆಸರು?
ನನಗೇನು ಗೊತ್ತು?
ಅಮ್ಮ, ಮೆಹಂದಿ ಹಾಕ್ಸ್ಕೊಳಕ್ ಮಾತ್ರ ಗೊತ್ತು, ಹೆಸರು ಗೊತ್ತಿಲ್ವಾ? ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಗೈಸ್. ನೋಡಿ ಗೈಸ್, ನಮ್ಮ ಪೂರ್ವಿಗ ನಮ್ಮ ಪೂರ್ವಿಗೆ ಮದುವೆ, ಅದಕ್ಕೆ ಮೆಹಂದಿ ಹಾಕಿರೋದು.
ಏ ಹೇಳು, ಅಕ್ಕ ಹೆಸ್ರೇನು? ಪ್ರಿಯಾ ಅಕ್ಕ.
ಅದಕ್ಕೆ ನಾವೆಲ್ಲ ಬಂದಿದ್ದೀವಿ ನೋಡಿ. ಅವ್ರ ಅತ್ತೆ ಬಂದಿದ್ದೀವಿ, ಪ್ರಿಯಾಂಕಾ ಬಂದಿದ್ದಾಳೆ, ವಿನೋದ ಬಂದಿದ್ದಾನೆ. ನಮ್ಮ ಪೂರ್ವಿಗೆ ಮದುವೆ ಇವತ್ತು. ಮೆಹಂದಿ ಮೆಹಂದಿ ಶಾಸ್ತ್ರ ಆಗಿದೆ ಇವತ್ತು.
ಪೂರ್ವಿ ಗಂಡೇರು ಪೂರ್ವಿ, ಪೂರ್ವಿ ಗಂಡೇರು ಪೂರ್ವಿ.
ಏ ಅಕ್ಕದ ಬುಕ್ ಐತೆ ನೀನು.
ಅಯ್ಯೋ ಹೋಯ್ತು ಹೋಯ್ತು ಹೋಯ್ತು. ಕಪಿ ಥರ ಆಡ್ತಾನೆ ಸುಮ್ಮನೆ ರಾಮ. ನೋಡಿ ಮೆಹಂದಿ ಎಷ್ಟು ಚೆನ್ನಾಗಿ ಅಂಟೈತೆ ನಮ್ಮ ಪೂರ್ವಿಗೆ. ಚಿನ್ನಿ ನಂದು ಅಂಟೈತಾ ನಿಂದು ಅಂಟೈತಾ ನೋಡೋಣ. ನೋಡಿ ನಮ್ಮ ಪೂರ್ವಿಗೆ ಎಷ್ಟು ಚೆನ್ನಾಗಿ ಅಂಟಿದೆ. ಹಿಂದೆಲ್ಲ ಹಾಕ್ಸ್ಕೊಂಡಿದ್ದಾಳೆ.
Wow, super.
ಬೆಳ್ಬಿಡು.
ಬೆಲ್ ಬಿಡು,
ಬೆಲ್ಲ, ಇದು ಬೆಲ್ಲ,
ಬೆರ್ಲು ಬೆರ್ಲು.
ಬೆಳ್ಳು.
ಇದು ಬೆಲ್ಲ ಬಿಡು.
ಬೆಲ್ ಬಿಡು, ಏನ್ ಬೆಲ್ ಬಿಡು.
ಇದನ್ನ.
ವಾವ್ ಪೂರ್ವಿ, ಏನ್ ಪೂರ್ವಿ, ಮದುವೆ ಹೆಣ್ಣು ತರ ಮೆಹಂದಿ ಹಾಕ್ಸ್ಕೊಂಡಿದೀಯ ನೀನು.
ಸೂಪರ್ ಆಗಿ ಅಂಟೈತೆ ಚಿನ್ನಿ ನಿನಗೆ.
Wow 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 wow, super.
ಅಯ್ಯೋ ಅಯ್ಯೋ ಅಕ್ಕ, ನೀನು ಅಲ್ಲಿ ಹೋಗ್ಬೇಡ. ಏ ಸರಿ ಇರು. ಏ ಅತ್ತೆ ಸುಮ್ಮನೆ ತಮಾಷೆ ಮಾಡ್ತಾರದು.
ಇವಾಗ ಅಲ್ಲ, ಇವಾಗ ನಮ್ಮ ಪೂರ್ವಿ ಮದುವೆಗೆ ನನಗೂ ಹಾಕ್ಸ್ತಾಳೆ ಮೆಹಂದಿ.
ನಿಂದ.
ಮೆಹಂದಿ ಹಾಕ್ಸ್ತಾಳೆ, ನಾಳೆ ಬಳೆನೂ ಹಾಕ್ಸ್ತಾಳೆ.
ಅವಳ ಹತ್ರ ಹೊಡ್ಸ್ಕೊಳಕ್ ಆಸೆನಾ ನಿನ್ಗೆ?
ನಮ್ಮ ಚಿನ್ನಿನ ಫುಲ್ ಇರಿಟೇಷನ್ ಮಾಡ್ಬೇಕು ಇವತ್ತು.
ಅವಳು ಇರಿಟೇಟ್ ಮಾಡಕ್ ನೀನ್ ಚೆನ್ನಾಗ ಕಜ್ಜಾಯಗಳು ತಿಂತೀಯ, ಕಜ್ಜಾಯ ಕಜ್ಜಾಯಗಳು ತಿಂತೀಯ.
ನಾವೇ ಇರಿಟೇಟ್ ಆಗ್ಬಿಡ್ತೀವೇನಲ್ಲ. ಅಲ್ಲ ಚಿನ್ನಿ, ನಿನ್ನನ್ನು ಇರಿಟೇಟೆಡ್ ಮಾಡಕ್ ಹೋಗಿ ನಮಗೆ ಇರಿಟೇಟ್ ಆಗೋಗ್ತದೆ. ಏಯ್, ನಮ್ಮ ಮನೇಲಿ ಗುಂಡ ಇದ್ದಾನೆ, ಬರ್ತೀಯಾ?
ಬರ್ತೀನಿ.
ಬರ್ತೀಯಾ?
ಹ್ಞೂ.
ನಿಂಗೆ ಭಯ ಆಗಲ್ಲ?
ಆಹಾ.
ಆ
ಓ, ನೀನು ನೋಡಿದ ತಕ್ಷಣ ನಮ್ಮ ಗುಂಡ ಬೌ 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 ಅಂತ ಬರ್ತಾನೆ.
ಯಾಕೆ?
ಯಾಕೆ ಅಂದ್ರೆ ಯಾರಿದು?
ಹೊಸ ಹುಡುಗಿ, ಬಾಯ್ ತರ ಐತೆ.
ಇದು ಯಾರಿದು? ಹೇರ್ ಸ್ಟೈಲ್ ಹಿಂಗೈತೆ ಬಾಯ್ ಥರ.
ಇನ್ನೇ ಬೇಕು ಅವನ್ಕ.
ಏನಂತ?
ಅಜ್ಜಿನೂ ಬರ್ಕೊಂತೈತ, ಅಜ್ಜಿ ಬಂದ್ರು.
ಹ್ಞೂ, ಯಾರು ಬಂದರೂ ಬಡ್ಕೊಂತೈತೆ.
ಯಾಕೆ?
ಅವಾಗ ಏನಂತ ನಿನ್ಗೆ ನಿನ್ಗೆ ಹೇಳೋದು ಹೇಳು.
ನಾಯಿನ ನೀವೇನ ಊರಿಗೆ ಹೋಗ್ತಿರಲ್ಲ ಯಾವಾಗನ, ನಾಯಿನ ಒಬ್ಬನೇ ಬಿಟ್ಟು ಊರಿಗೆ ಬಂದ್ಬಿಟ್ಟು ಬಾಗಿಲು ಹೊಡೆದಾಕ್ಬಿಟ್ಟು ನಾಯಿ ಎತ್ಕೊಂಡು ಬಿಸಾಕ್ಬಿಡ್ತೀನಿ ಆ ಕಡೆ.
ಹ್ಞೂ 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 ಮಾ ಅದು ಅದನ್ನ ಬಿಸಾಕೋದಲ್ಲ, ನೀನು ಬಾಗಿಲು ತೆಗ್ದಿದ ತಕ್ಷಣ ಬೋ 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 ಅಂತ ಬಂದು ಹಂಗ್ ಅಂತ ಆಗ್ತೈತೆ ಇಲ್ಲಿಗೆ ಕರೆಕ್ಟಾಗಿ ನೋಡ್ಕೊ.
ನೀವು ನಾಯಿ
ಹೂಚಿನಿ ಕಚ್ಚುತ್ತೆ. ಏ ಹೊಡಿಬ, ಕಾಲಲ್ಲಿ ಹೊಡಿಬೇಡ, ಹೊಡ್ಬಿಡ್ತೀನಿ ನಾನು.
ಅದನ್ನ ಏನು ಹೇಳಿದ್ದು? ಹೋಗಿ ನೀನು ಮಾತಾಡಲ್ಲ ಹೋಗ್.
ನಾನು ಬರ್ಕೊಂಡು ಬಿಟ್ಟು ನಿನ್ ಜೊತೆ ಮಾತಾಡ್ಕೊಂಡಿಲ್ಲ.
ಬುದ್ಧಿನೇ ಇಲ್ಲ ನಿಮ್ಮ ಅತ್ತೆಗೆ.
ಅತ್ತೆ ಹೇಳ್ತಾ ಇದ್ದು ನೋಡು.
ನನ್ನ ನೇಮ್ ತಿರುಗ್ತಾ ಇಲ್ಲ ಅಲ್ಲಿ.
ಪ್ರಿಯಾಂಕಾ,
ಬರಲ್ಲ.
ಸರಿ ಅಕ್ಕ ಅನ್ನು ಸಾಕು.
ಪ್ರಿಯಾ ಅನ್ನು ಹೋಗ್ಲಿ.
ಅದೇ ನೀನು ಹೊರಗೆ ಬರ್ತೀನಿ ಅಂತ ಇದ್ದಲ್ಲ, ಅದಕ್ಕೆ ಅತ್ತೆ ಹೇಳ್ತಾ ಇದ್ದ
ಹ್ಮ್
ನೋಡು ಅಂತ. ನೀನು ಯಾವಾಗ ಬರ್ಕೊಂಡು ಕೊಡ್ತಾ ಇರೋದು ಹೇಳು.
ನಿನ್ಗೆ ಹೇಳಕ್ ಬಂದಿಲ್ಲ ಹೇಳ. ನೋಡಿ ಗಾಯ್ಸ್, ನಮ್ಮ ಪ್ರಿಯಾಂಕದು ಹೋಮ್ವರ್ಕ್ ಎಲ್ಲನೂ ನಮ್ಮ ಪೂಜಾ ಮಾಡ್ಕೊಡ್ತಾ ಇದ್ದಾಳೆ.
ಎಲ್ಲ ಇಲ್ಲ.
ಅಯ್ಯೋ ಬಗ್ ನೋಡು.
ಅವ್ರ ಮಿಸ್ ನೋಡ್ತಾರಂತೆ ಅವ್ರ ಕಾಲೇಜಲ್ಲಿ ಮಿಸ್ಸು. ಮಿಸ್ ನೋಡಿ ಮಿಸ್, ನಮ್ಮ ಪ್ರಿಯಾಂಕದು ಹೋಮ್ವರ್ಕ್ ಎಲ್ಲ ಪೂಜೆ ಬರ್ಕೊಟ್ಟಿದ್ದಾಳೆ, ಮಾರ್ಕ್ಸ್ ಕೊಡಬೇಡ್ರಿ ಪ್ರಿಯಾಂಕಾಗೆ. ಅಲ್ಲ ಚಿನ್ನಿ, ಅಲ್ಲ ಹಾಂ ಕರೆಕ್ಟಾ ನಾನು ಹೇಳಿದ್ದು?
ಹ್ಞೂ ಹಾಂ
ನೀವು ಹೋಮ್ವರ್ಕ್ ನೀನು ಬರಿಬೇಕು ತಾನೇ, ಮತ್ತೆ ಬರಿಬೇಗ.
ಹಾಂ
ಏನು ಹೇಳ್ತೀಯ ಚಿನ್ನಿ ಅವ್ರ ಮಿಸ್ಗೆ?
ಬರೀ ಇಂಥದೆಯಾ?
ನೋಡಿ ಗಾಯ್ಸ್, ನಮ್ಮ ಅನ್ವಿತಾ ಬಂದಿದ್ದಾಳೆ.
ನಿಮ್ಮ ಅಜ್ಜಿ ಕೈಲಿ ಆಯ ಹೇಳ್ಸೇ.
ಅಜ್ಜಿ ಹೇಳಜ್ಜಿ ಹಾಯ್.
ಹಾಯ್ ಹೇಳಲ್ಲ.
ಮೈ ನೋಡಿ ತಲೆ ಮೇಲೆ ಬಂದು ಹೋಗ್ತಾಳೆ.
ಹಾಯ್ ನಮ್ಮ ಅನ್ವಿತಾ ನಾನು ಹಾಯ್ ಹೇಳ್ತೀನಿ ತಗೊಂಡು ಹಾಯ್ ಮಾಡ್ತೀನಿ.
ನೋಡಿ ನಮ್ಮ ಪೂರ್ವಿ ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ತಾ ಇದ್ದಾಳೆ. ಹೋಗು ಮಾಡಮ್ಮ, ಹಾಯ್ ಮಾಡಮ್ಮ.
ಮಾಡಮ್ಮ ನೀನು ಹಾಯ್ ಮಾಡು ಬಂಗಾರ, ಹಾಯ್ ಮಾಡು.
ಅಯ್ಯಯ್ಯೋ, ಏ ಟಿವಿಯಲ್ಲಿ ಬರ್ತೀನಿ ನೀನು, ಟಿವಿಯಲ್ಲಿ.
ಹಾಯ್
ನೋಡು, ನಾನು ಅತ್ತೆ ಟಿವಿಯಲ್ಲಿ ಬಂದಿದ್ದೀನಿ.
ಹ್ಞೂ ಸರಿ ಬಾ, ಅಲ್ಲ ಅಜ್ಜಿ ಪಕ್ಕದಾಗ ಕೂತ್ಕೊಂಡು ಹಾಯ್ ಹೇಳೋಗು.
ನೀನು ಮಾಡು, ಹಾಯ್ ಮಾಡು,
ಇಲ್ಲೇನು ಕಾಣಿಸಲ್ಲ ಅಲ್ಲೋಗ್ರಿ ತಿಮ್ಮೆ.
ಹಾಯ್ ಮಾಡ ಬಾ ನೀನು ಹಾಯ್ ಮಾಡು.
ಮಾ ಯಾರಂತ ಇವ್ರು ಮಾ ಇವ್ರು ಯಾರಂತ ಹೇಳಮ್ಮ.
ಅವಳನ್ನೇ ಮುದ್ದು ಮಾಡ್ತೀನಿ, ನಾನು ಮುದ್ದು ಮಾಡಲ್ಲ ಅಂತಾಳೆ. ಇವಳು ನನ್ನ ಮೊಮ್ಮಗಳು, ದೊಡ್ಡ ಮೊಮ್ಮಗಳು, ಇವಳು ಚಿಕ್ಕ ಮೊಮ್ಮಗಳು, ಹ್ಞೂ ಇನ್ನೂ ದೊಡ್ಡ ಮೊಮ್ಮಗಳು ಇವಳು.
ಹ್ಮ್
ಹಾ ಹಾ.
ಇಲ್ಲಿ ಇಲ್ಲಿ ಇಲ್ಲಿರೋ ಮೊಮ್ಮಗಳು.
ಇಲ್ಲಿರೋ ಮೊಮ್ಮಗಳು ನಮ್ಮ ಮಗಳ ನಮ್ಮ ಮೊಮ್ಮಗಳು ಅಂತಾರೆ ಇವರು.
ಅಯ್ಯೋ, ನಿಮ್ಮ ಅಜ್ಜಿಗೆ ವಯಸ್ಸಾಗ್ಬಿಡ್ತು, ವಯಸ್ಸಾಗ್ಬಿಡ್ತು.
ಅಯ್ಯೋ, ಏನು ಅರ್ಲಮರ್ಲಾಗೋಗ್ಬಿಟ್ಟೈತೆ ಇವಾಗೇ ವಯಸ್ಸಾಗೋಯ್ತು.
ಅಜ್ಜಿಗೆ ವಯಸ್ಸಾಗ್ಬಿಡ್ತು, ಅಜ್ಜಿಗೆ ವಯಸ್ಸಾಗ್ಬಿಡ್ತು. ಕಣ್ ಕಾಣಿಸ್ತಾ ಇಲ್ಲ ನಿಮ್ಮ ಅಜ್ಜಿಗಮ್ಮ.
ಹ್ಞೂ ನಮ್ಮ
ಸ್ಪೆಕ್ಸ್ ಆಯ್ತು ಹಾಕೋ.
ದೊಡ್ಡ ಮೊಮ್ಮಗಳು, ಚಿಕ್ಕ ಮೊಮ್ಮಗಳು, ಮೂರನೇ ಮೊಮ್ಮಗಳು.
ಇದು ನಿಜಾನಾ?
ಹ್ಞೂನಾ, ಎರಡನೇ ಮೊಮ್ಮಗಳು, ಮೂರನೇ ಮೊಮ್ಮಗಳು.
ಫಸ್ಟ್ ಯಾರಮ್ಮ? ಫಸ್ಟ್ ಯಾರಮ್ಮ?
ಫಸ್ಟ್ ಪೂಜಕ್ಕ ಮೊಮ್ಮಗಳು.
ನೀನ್ ಹೇಳಮ್ಮ. ಫಸ್ಟ್ ನೀನೇ ಹೇಳಮ್ಮ, ಯಾರಮ್ಮ ಫಸ್ಟ್ ದೊಡ್ಡ ಮೊಮ್ಮಗಳು ಯಾರಮ್ಮ?
ಇವಳಂತೆ.
ನೀನಾ? ಅವಳು ಯಾರು?
ನೀವು ಅಲ್ಲಿರೋರಲ್ಲ, ಇಲ್ಲಿರೋದು ಲೆಕ್ಕ ಮಾಡಿರೋದು ಅವಳು.
ನಿನ್ ಮೊಮ್ಮಗಳು ದೊಡ್ಡ ಮೊಮ್ಮಗಳು ಯಾರು ಅಂತ ಹೇಳ್ಬೇಕು.
ಅದೇ ಇಲ್ಲಿರೋರು ದೊಡ್ಡ ಮೊಮ್ಮಗಳು, ಅಲ್ಲಿರೋರು ದೊಡ್ಡ ಮೊಮ್ಮಗಳು
ಅಲ್ಲಿರ್ಲಿ ಇಲ್ಲಿರ್ಲಿ ಲೆಕ್ಕ ಅಲ್ಲ. ಆ
ಮೊಮ್ಮಕ್ಕಳ ಬಗ್ಗೆ ಡಿಸ್ಕಷನ್ ಇಲ್ಲಿ.
ಅವರು. ಎರಡನೇ ಮೊಮ್ಮಗಳು, ಮೂರನೇ ಮೊಮ್ಮಗಳು.
ಮೊಮ್ಮಗಳು ಅಂದ್ರೆ ಮೊಮ್ಮಗಳು, ಕರೆಕ್ಟಾ?
ಹ್ಞೂ, ಕರೆಕ್ಟ್.
ದೊಡ್ಡ ಮೊಮ್ಮಗಳು ಯಾರ?
ಪೂಜಕ್ಕ.
ಯಾರು ದೊಡ್ಡ ಮೊಮ್ಮಗಳು ಯಾರು?
ಪೂಜಾ.
ಸೆಕೆಂಡ್ ಸೆಕೆಂಡ್ ಗೌತಮಣ್ಣ. ಗೌತಮಣ್ಣ ಗೌತಮಣ್ಣ ವಿಡಿಯೋ ನೋಡಿದ್ರೆ ನಾ ಹತ್ಕೊಂಡ್ಬಿಡ್ತಾನೆ.
ಹ್ಞೂ, ಸೆಕೆಂಡ್ ಮೊಮ್ಮಗನು.
ಹಾ,
ಏಯ್, ಮೊಮ್ಮಗಳು ಮೊಮ್ಮಗಳ ಲಿಸ್ಟಲ್ಲಿ ಅವಳು ಸೆಕೆಂಡ್ ಬರ್ತಾಳೆ, ಅವನ ಮೊಮ್ಮಗ ಲಿಸ್ಟಲ್ಲಿ ಬರ್ತಾನೆ.
ಮೊಮ್ಮಗಳಲ್ಲಿ ಸೆಕೆಂಡ್ ಮೊಮ್ಮಗ ಎರಡನೇ ಅವನು.
ಅವ್ನ ಮೊಮ್ಮಗ.
ಹ್ಮ್
ಮೂರು.
ನೀನ್ ತರ್ಡು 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 ಹಂಗಲ್ಲ, ಮೊಮ್ಮಗಳು ಮೊಮ್ಮಗ ಮೊಮ್ಮಗಳು.
ಏ ಮ ಎರಡನೇ ಅವ್ನು ಗೌತಮ್ ಅಲ್ಲ. ಈ ಮೊಮ್ಮಗಳಾದ್ರೆ ಆ ಮೊಮ್ಮಗನ ಬಿಟ್ಬಿಡ್ಬೇಕಾ?
ಆ ನೆಕ್ಸ್ಟು ಮೋನಿ, ಲಾಸ್ಟು ನಮ್ ಮನ್ವಿತಾ.
ನೋಡು, ಗೌತಮ ಅಮ್ಮನ ಬಿಟ್ಬಿಟ್ಟವ್ರೆ. ಆ ಗೌತಮ ಅಮ್ಮನ ಹೆಂಗೆ ಹೋಗ್ಬೇಕು?
ನೀನ್ ತರ್ಡು.
ಬಾಯಲ್ಲಿ ನೀನು ನೀನ್ ಅಜ್ಜಿ ಕಡೆ ಹೋಗು.
ಚಿನ್ನಿ, ಮೊಮ್ಮಗಳ ಲಿಸ್ಟಲ್ಲಿ ನಾನಾದ್ಮೇಲೆ ನೀನೇ ಬರೋದು ಚಿನ್ನಿ, ಸೆಕೆಂಡ್ ನೀನೇ, ಗೊತ್ತು ಮೊಮ್ಮ ಅಲ್ಲ.
ಫೋರ್ ಬರೋದು, ಫೋರ್ ಬರೋದು.
ಮೊಮ್ಮಗಳ ಲಿಸ್ಟ್, ಮೊಮ್ಮಕ್ಕಳು ಬರಲ್ಲ ಇದರಲ್ಲಿ, ಹೆಣ್ಮಕ್ಳ ಲಿಸ್ಟ್ ಅಷ್ಟೇ ಅದು, ಬರೀ ಮೊಮ್ಮಕ್ಕಳು.
ಮೊಮ್ಮಗಳ ಲಿಸ್ಟಲ್ಲಿ ಮೊಮ್ಮಗಳ ಲಿಸ್ಟಲ್ಲಿ ಎರಡು. ಟು ಟು ಒಂದು ಟು.
ಹೌದು, ನೀನ್ ಫೋರ್, ನಾನೇ ಥರ್ಡ್ ಅಂತ ಹೇಳ್ತಾ ಇದೀನಿ. ಛೇ
ಹೆಂಗೆ ಹೆಂಗೆ?
ಹಾಂ,
ಮೋನಿ ಅವಳಿಗಿನ್ನ ದೊಡ್ಡವನಲ್ಲ.
ಹ್ಞೂ ಕರೆಕ್ಟು.
ಮನುಷ್ಯ.
ಮೋನಿಶಿಗ್ ಮರ್ತಾಗ್ಬಿಟ್ಟಿದ್ವಿ, ಇವಳು ಉದ್ದ ಆಗ್ಬಿಟ್ಟವಳೆ, ಅದಕ್ಕೆ ದೊಡ್ಡವಳು.
ಹಾಂ ಹಾಂ, ಫೋರ್ ನೀನು.
ನೋಡು, ಅದ್ ಅಂಟ್- ಅದ್ ಅಂಟುತೈತೆ.
ಹ್ಞೂ ಅಂಟತೈತೆ, ಅಲ್ಲಿ ನಿಂತ್ಕೊಂಡ್ರೆ ಅಂಟದಿರ ಇನ್ನೇನು ಅಂಟತೈತೆ, ಅಂಟತೈತಂತೆ, ಅಂಟತೈತೆ
ಒಂಥರ ಅಂಟ್-
ಏ, ಅಂಟದಲ್ಲ ಲೆಕ್ಕ, ಹುಟ್ಟಿರೋದು ಮೋನಿ ಮುಂದೆ ಹುಟ್ಟಿರೋದು ಯಾರು?
ಅಲ್ಲ ಅಲ್ಲ, ಅಂದತೈತಲ್ಲ,
ನೀನಾ?
ಹಂಗಾದ್ರೆ ನನ್ಗಿನ್ನ ದೊಡ್ಡವಳು ನೀನು, ನನ್ಗಿನ್ನ ದೊಡ್ಡವಳು ನೀನು ಅಷ್ಟು ಮೇಲೆ ಇದ್ರೆ.
ಅಂಟತೈತಂತೆ, ಅಂಟತೈತೆ
ಹಾ
ಚಿನ್ನಿಯ, ಅಂದತ್ತ ಅಂಟತೈತ.
ಅಂದುತ್ತೆ, ಅದಕ್ಕೆ ದೊಡ್ಡೋಳು.
ಅಂತತ್ತ ಬಾಗೋಣ.
ಬಾಯ್ ಬಾಯ್, ಎಲ್ರು ಊರಿಗೆ ಹೋಗ್ತಿದ್ದಾರೆ, ನಾನು ಇಲ್ಲೇ ಇರ್ತೀನಿ.
ಹ್ಞೂ,
ಒಳ್ಳೇದ.
ಬಾಯ್ ಮನ್ವಿತಾ,
ಬಾಯ್.
ನಮ್ಮ ಮನ್ವಿತಾ, ಮನ್ವಿತಾ
ಬಾಯ್ ಹೇಳು.
తినేమ్మా అమ్మ, రెండే రెండు ఆడిపెడితే ವೇಸ್ಟ್ అవుతుంది మెత్తగా.
ಬಾಯಿ ಹೇಳಲ್ಲ, ಮನ್ವಿತಾ ಬಾಯಿ ಬಿಡಲ್ಲ.
ಆ?
ಮನ್ವಿತಾ ಅವಳು ಯಾರು ಗೊತ್ತಾ?
ಸೈಲೆಂಟ್ ಹುಡುಗಿ
Action Manvita.
ಸರಿ ಬಾ.
ಚಿನ್ನಿ. ಒನ್ ಟೂ ತ್ರೀ ಹೇಳ್ತೀನಿ, ಆಕ್ಷನ್ ಆಕ್ಷನ್ ಮಾಡು. ಓಯ್
ಮನ್ವಿತಾ, ಮನ್ವಿತಾ ಆಕ್ಷನ್ ಮನ್ವಿತಾ. ಅವಳು ಆಕ್ಷನ್ ಮನ್ವಿತಾ, ನೀನು
ಡೌರಾಣಿ.
ಅಯ್ಯೋ ಚೆನ್ನಾಗೆಲ್ಲ ಹೋಯ್ತು.
ಅಜ್ಜಿ, ಇದೇಮೋ ಸುರು ಮುಲ್ತಾ ఉండేది.
ಗೈಸ್, ನಮ್ಮ ಅಜ್ಜಿ ತೋಟ ನೋಡಿ ಅಂತ ಹೇಳು ಹೇಳು. ನೋಡಿ ಗೈಸ್, ನಮ್ಮಮ್ಮ ತೋಟ ಹಾಕ್ಬಿಟ್ಟಿದ್ದಾರೆ. ಏನೇನೈತೆ ಅಂತ, ಏನೇನು ಹಾಕೈತೆ ನಿಮ್ಮ ಅಜ್ಜಿ? ಏನೇನು ಹಾಕೈತೆ?
ಜೋಳ.
ಜೋಳ, ಆಮೇಲೆ ಅಲಸಂದಿಕಾಯಿ ಹಾಕೈತೆ, ಮೆಣಸಿನ್ಕಾಯಿ, ರೋಸು, ಇಲ್ಲೆಲ್ಲ ಬಟ್ಟೆ ಹಾಕೋರೆ ಅಡ್ಡ ಒರ್ಸೋಕ್ಕೆ.
ಮೆಣಸಿನ್ಕಾಯಿ, ಹೂವಿನ ಗಿಡ, ರೋಜಾ ಗಿಡ.
ನಮ್ಮಮ್ಮ ಮನೆ ಮುಂದೆನೇ ತೋಟ ಮಾಡ್ಕೊಂಬಿಟ್ಟೈತೆ ಚಿಕ್ಕದಾಗಿ.
ಅಜ್ಜಿ ಯಾಕೋ ಬರ್ತಲ್ಲ ಹಾಕು ಅಜ್ಜಿ.
ಇದೇ ಮಮ್ಮ ಅಯ್ಯಪ್ಪ ಸ್ವಾಮಿ ಪುಲ,
ಅಯ್ಯಪ್ಪ ಸ್ವಾಮಿ ಪೂಜೆ.
ಅಯ್ಯಪ್ಪ ಸ್ವಾಮಿ ಹೂವು. ಕುಂಬಳಕಾಯಿ ಗಿಡ ಹಾಕಿದ್ದಾರೆ.
ಆಲೂಗಡ್ಡೆ, ಮೆಣಸಿನ್ಕಾಯಿ.
ಓ, ಆಲೂಗಡ್ಡೆ ನೋವು ಹಾಕಿದ್ಯಾ ನಮ್ಮಮ್ಮ?
ಹ್ಞೂ, ಆ ಕಡೆ ಎಲ್ಲ ನಾನು
ಮೊನ್ನೆ ಒಂದು ಆಲೂಗಡ್ಡೆ ಸಿಕ್ತಾ?
ಹ್ಞೂ, ಕನಕಾಂಬ್ರ ಹೂವನೂ ಸಿಗುತ್ತೆ, ಒಂದು ಮೊಳ ಹೂವು ಸಿಗುತ್ತೆ.
ಇನ್ನು ಆಲೂಗಡ್ಡೆ,
ನೆನ್ನೆ ದೇವ್ರಿಗೆಲ್ಲ ಅದೇ ಇಕ್ಕಿರೋದು.
ಕನಕಾಂಬ್ರ, ಡೇರಾ ಹೂವು,
ಹ್ಞೂ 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 ಇಷ್ಟೇ ಎಷ್ಟು ಜಾಗದಲ್ಲಿ ನಿಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ತೋಟ ಮಾಡ್ಕೊಂಡೈತೆ ನೋಡು.
ಪತ್ರಿ
ಹ್ಮ್ ಮತ್ತೆ ಸುಮ್ಮನೆ
ಇನ್ನು ಅಲ್ಲಿವರೆಗೂ ಇಕ್ಕೊಬೇಕಾಗಿತ್ತು, ಎಲ್ಲ ಕ್ಲೀನ್ ಮಾಡ್ಬಿಟ್ಟು.
ಅಲ್ಲೆಲ್ಲ ಕ್ಲೀನ್ ಮಾಡ್ಬೇಕು ಅವೆಲ್ಲ.
ಆ ಹಿಂದೆಗಡೆ ಹೂವಿನ ಗಿಡಗಳವೆ, ಡೇರ
ಯಾರು
ಹ್ಞೂ,
ಹೂವ,
ಡೇರಾ ಹೂವು, ರೋಜಾ ಹೂವು,
ಕನಕಾಂಬ್ರ
ರೋಸ್ ಹೂವ, ಕನಕಾಂಬ್ರ ಚೆನ್ನಾಗಿ ಮಾಡೈತೆ.
ಕನಕಾಂಬ್ರ ಹೂವು.
ಇದ್ರಲ್ಲಿ ಜೋಳ ಬಿಡ್ತಾ?
ಏನು ಇನ್ನ ಇವಾಗೇನಾ?
ಜೋಳ ಇನ್ನೂ ಬಿಟ್ಟಿಲ್ಲ, ಇವಾಗ ಬಿಟ್ಟೈತಿ.
ಹ್ಞೂ, ಬನ್ರಿ ಬನ್ರಿ. ನೋಡಿ ನಮ್ಮ ಗಿಡದಲ್ಲಿ ಇರು, ಒಂದು ನಿಮಿಷ ಇರೋ, ಒಂದು ನಿಮಿಷ ಇರೋ ಚಿನ್ನಿ. ನೋಡಿಲ್ಲಿ ನಮ್ಮ ಗಿಡದಲ್ಲಿ ಡೇರ ಹೂವು ಬಿಟ್ಟಿದೆ, ನನಗೆ ಕೊಡ್ತಾ ಇರೋದು ಅಜ್ಜಿ. ಮುಡ್ಕೊಂತೀಯ ನೀನು?
ನೆನ್ನೆಲ್ಲ ನಾವು ಮುಡ್ಕೊಂಡಿದ್ದೀವಿ ಹೇಳು.
ನೋಡಿ ನಮ್ಮ ಮನ್ವಿತಾ ಮುಡ್ಕೊಂತಾಳೆ ಇನ್ನು. ನೋಡು ನಮ್ಮ ಮನ್ವಿತಾ ಮುಡ್ಕೊಂತಾಳೆ ಇನ್ನು. ಅಲ್ಲ ಮನ್ವಿತಾ, ನಿನ್ಗೆ ಹೂವು ಅಂದ್ರೆ ಇಷ್ಟನಾ? ಹಾಂ ಮನ್ವಿತಾ, ಹೂವು ಅಂದರೆ ಇಷ್ಟನಾ ನಿನಗೆ?
ನಮ್ಮ ಅಮ್ಮ ಯಾವಾಗ
ನಮ್ಮ ಪೂರ್ವಿಗೆ ಇಷ್ಟ ಇಲ್ಲ.
ನಮ್ಮ ಪೂರ್ವಿ ಮನ್ವಿತ ಮುಡ್ಕಂತಾಳೆ ಯಾವಾಗ.
ಗೈಸ್ ನೋಡಿ ಗೈಸ್, ನಮ್ಮ ಚಿನ್ನಿ ಅವಾಗಿಂದ ಹೋಮ್ವರ್ಕ್ ಬರಿ ಅಂತ ಬೆಳಗ್ಗೆಯಿಂದ ಬರ್ಸ್ತಾ ಇರೋದು, ಬರ್ದೇ ಇಲ್ಲ.
ಇರ್ಲಿ ಹಾಕು ಐತೆ. ನಾನು
ಏನು ನಾಟಕಗಳು ಆಡ್ತಾಳೋ ಹೋಮ್ವರ್ಕ್ ಬರೆಯೋದಕ್ಕೆ.
ಒಂದ್ ಅಕ್ಷರ ಬರೆಯೋದು, ಇನ್ನೊಂದು ಅಕ್ಷರ ಮಾತಾಡೋದು.
ನಾಳೆ ಅವ್ರ ಮ್ಯಾಮ್ಗೆ ಈ ವಿಡಿಯೋನ ತೋರಿಸ್ತೀವಿ ನೋಡಿ, ಹೊಡಿತಾವಳೆ. ನಾಳೆ ಅವ್ರ ಮ್ಯಾಮ್ಗೆ ಹೋಗ್ಬಿಟ್ಟು ಹೇಳೋದು, ಕಂಪ್ಲೇಂಟ್ ಮಾಡೋದು ಈ ವಿಡಿಯೋ ತೋರಿಸ್ಬಿಟ್ಟು.
ನೋಡಿ ಗಾಯ್,
ಅವಾಗಿಂದ ನಾನು ವಿಡಿಯೋ ಮಾಡಿದ್ದೀನಿ ಅವಳು ಏನೇನು ಮಾಡ್ತಾಯಿದ್ದಾಳೆ ಅಂತ.
ನೋಡಿ ಮ್ಯಾಮ್, ಪೂರ್ವಿ ಹೋಮ್ವರ್ಕ್ ಬರೆಯಲ್ಲ ಅಂತ
ಹೋಗ್ಬಿಟ್ಟು ಆ ವಿಡಿಯೋ ತೋರಿಸ್ತೈತೆ ಅವ್ರಪ್ಪ ನಾಳೆ ಹೋಗ್ಬಿಟ್ಟು ಮನೆಯಲ್ಲಿ ಏನೇನು ಮಾಡ್ತಾಳೆ ಅಂತ. ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಮ್ಯಾಮ್ಗೆ
ಚೆನ್ನಾಗಿ
ಮಸಾಲೆ ರುಬ್ಬಿಸ್ತಾರೆ ನಾಳೆ.
ಅಂತ ಇರೋದು.
ಅಲ್ಲ ಹಾಂ, ನಿಮ್ಮ ತಾತನ ಕೇಳು, ನಿಮ್ಮ ತಾತ ರುಬ್ಬಿಸ್ತೈತ ಏನೋ. ಅಲ್ಲೇನಪ್ಪ ರುಬ್ಬಿಸ್ತೀಯ ನಾಳೆ? ಉಪ್ಪು ಖಾರ ಎಲ್ಲ ಹಾಕಿ ನಾಳೆ ರುಬ್ಬಿಸೋದು. ಹಂಗೆ ನಿಂಬೆ ಹಣ್ಣು ಒಂದು ಎತ್ಕೊಂಡೋಗಿ ಹುಳಿನೂ ಹಾಕೋ. ನಿಂಬೆ ಹಣ್ಣು ಕೊಟ್ಬಿಟ್ಟು ಸ್ವಲ್ಪ ಹುಳಿ ಉಪ್ಪು ಖಾರ ಎಲ್ಲ ಹಾಕಿ ರುಬ್ಬಿಸೋದು. ಅಲ್ಲ ಚಿನ್ನಿ, ಅವಳಿಗೆ ಬರೆಯೋದಕ್ಕೆ ಇಂಟ್ರೆಸ್ಟೇ ಇಲ್ಲ ನೋಡು, ಬಿಸಾಕೋದು. ನೋಡಿ ಗೈಸ್, ನಮ್ಮ ಚಿನ್ನಿ ಹೋಮ್ವರ್ಕ್ ಬರಿತಾ ಇದ್ದಾಳೆ.
ಏನದು ಬೇಡ, ಸ್ವೀಟ್ ತಿಂದು
ಹೇಳ್ತೀನಿ. ಹ್ಞೂ, ಚಾಕ್ಲೇಟ್ಸ್ ಯಾರು ಇಷ್ಟ ಆಗಲ್ಲ, ನಾನು ಸಖತ್ ಇಷ್ಟಪ್ಪ.
ನೋಡಿ. ನಮ್ಮ ಪೂಜಾ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ ಅಂತೆ. ಮನೇಲಿ ನಾಯಿ ಮರಿನ ತಂದಿಕ್ಬಿಟ್ಟು ಮೂರು ದಿನ ಆಯಿತು ಊರಿಗೆ ಬಂದು, ಇವಳನ್ನೇನು ತಗೊಂಡು ಹೊಡಿಬೇಕೋ ಗೊತ್ತಾಗ್ತಾ ಇಲ್ಲ. ದೊಡ್ಡದಾಗಿ ನಾನು ನೋಡ್ಕೊತೀನಿ ನಾನು ನೋಡ್ಕೊತೀನಿ ಅಂದ್ಬಿಟ್ಟು
ನೋಡ್ಕೊಂತಾಳೆ.
ನೀವೆಲ್ಲರೂ ಇದ್ರಲ್ಲ, ಇನ್ನೇನು?
ಅಲ್ಲಿ ಬಿಟ್ಬಿಟ್ಟು ಬಂದುಬಿಟ್ಟು ಇಲ್ಲಿ ಕೂತ್ಕೊಂಡ್ಬಿಟ್ಟವಳೆ ಬಂದು.
ನೀವೆಲ್ಲರೂ ಇದ್ರಲ್ಲ, ಏನು ಒಬ್ಬನೇ ಬಿಟ್ಟು ಬಂದಿದ್ನಾ?
ಇವತ್ತು ಹೋಗುವ ಪಾಪ ಯಾರಿಗೋ ಕೊಟ್ಟು ಕಳಿಸ್ಬಿಟ್ಟಿದ್ದೀವಿ.
ಏನಿಲ್ಲ.
ಎತ್ಕೊಂಡು ಹೋದ್ರೆ ಇಲ್ಲ, ಅವ್ನು ಫೋನ್ ಮಾಡೋಕ್ಕಿಲ್ಲ ಅಲ್ಲ. ನಮ್ಮ ಗುಂಡನ್ನ ಇವತ್ತು ಕೊಟ್ಬಿಟ್ಟಿದ್ದೀವಿ, ಯಾರೋ ಬಂದು ಎತ್ಕೊಂಡು ಹೋಗ್ತಾರೆ.
ಹ್ಞೂ,
ನಿಜ, ನೀನು ಬಂದು ಇಲ್ಲಿ ಕುತ್ಕೊ, ಯಾರು ಮಾಡ್ತಾರೆ? ಹ್ಞೂ
ನೀನು ಹಂಗಂತ ಫಸ್ಟೇ ಹೇಳಿದಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ.
ಹಿಂಗ್ ಬೇಕಾ ಬಿಸಿರು?
ಹ್ಞೂ
ಏ ಬಟ್ಟೆ ಎಲ್ಲ ಹಾಕಿದ್ಯಾ?
ನಮ್ಮ ಶಪಮ್ಮ, ಅಯ್ಯೋ ಸೂಪಿ ಅಮ್ಮ.
ಅಯ್ಯ ಉಳ್ಕಾಡ.
ಫ್ರೆಂಡ್ಸ್ ನೋಡಿ, ನಮ್ಮಮ್ಮ ಆಲೂಗಡ್ಡೆ ಬೆಳೆದು ಬಿಟ್ಟಾರಂತೆ.
ಆಲ್ರೆಡಿ ತೋಟ ಹಾಕಿರೋದೇ ಹೇಳೈತಂತೆ, ಬೆಳೆ ಬಂದಿರೋದನ್ನ ತೋರ್ಸಕ್ಕೇನು?
ಅದೇ
ನಾ ಅಗ್ದಿಲ್ಲ, ಅಗ್ದಿದ್ದೆ ತೋರಿಸ್ತಾ ಇದ್ದೆ.
ನಿನ್ನ ತೋಟ ಎಲ್ಲ ವಿಡಿಯೋ ಮಾಡಿದ್ದೀನಿ ಇವತ್ತು.
ಒಂದು ಬಿಡು. ನಾನು ಅವಳು ನೆನ್ನೆ ಯಾರೋ
ಇಷ್ಟಪ್ಪದ ಒಂದೇ ಒಂದು ಆಲೂಗಡ್ಡೆ ಬೆಳೆದವ್ರೆ, ನಾನು ನೋಡು ಗೊಬ್ಬರ ಹಾಕಿ ಬೆಳೆಸಿದ್ದೀನಿ ಅಂತ ತೋರಿಸ್ತವ್ರೆ.
ಗೊಬ್ಬರನೇ ಹಾಕಿಲ್ಲ, ಮಣ್ಣೊಳಗೆ ಹಂಗೆ ಬೆಳೆದೈತೆ.
ಹಾಂ
ಮಣ್ಣೊಳಗೆ ಏನು ಮೆಡಿಸಿನ್ ಏನು ಹಾಕಿಲ್ಲ ಅದು.
ನಮ್ಮ ಅಜ್ಜಿ ಹೆಂಗ್ ಗೊತ್ತಾ, ಅಲ್ಲಿ ಫುಲ್ಲು ಏನಾಯ್ತೋ ಅಲ್ಲಿ ಅಲ್ಲಲ್ಲ ಒಂದೊಂದು ಗಿಡ ಬೆಳೆಸಿರೋದು.
ಹ್ಞೂ ಹ್ಞೂ
ಇಷ್ಟು ಮಾತ್ರ ತೋಟ ಅಲ್ಲ, ಅಲ್ಲಿನೂ ಒಂದೊಂದು ಗಿಡ ಬೆಳ್ಸೈತೆ.
ಅಲ್ಲೊಂದು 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 ಎಲ್ಲ ಐತೆ.
ಚಿನ್ನಿ ಬರ್ತೀಯ ನಮ್ಮೂರಿಗೆ?
ಎಲ್ಲ ಕಲ್ಲರ್
ಬಾ ಇಲ್ಲಿ, ಎತ್ಕೊಂಡಿದ್ದೀನಿ.
Bye Pooja, bye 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 Purvi,
Bye bye. ಕೆಳಗಡೆ ಹಾಕ್ಬೇಡ.
Purvi Purvi bye.
ನಮ್ಮ ಪೂರ್ವಿ ನನಗೆ ಭಾರ ಕಮ್ಮಿ ಆಗ್ಲಿ ಅಂದ್ಬಿಟ್ಟು ಬ್ಯಾಗ್ ಎತ್ಕೊಂಡೋಡೆ.
ಫೋನ್ ಯಾಕೆ ಬಿಡ್ತೀರಾ?
ನಿಮ್ಮ ಅಜ್ಜಿ ಫೋನಲ್ಲೇ ಐತೆ.
ಹಾಂ, ఆడే ఉంది లోపల.
ಲೋಪ್ಲೆ.
ಅಲ್ಲ, ಬೀಗ ಹಾಕೋಕೆ ಮುಂಚೆ ಅಲ್ಲ, ಬೀಗ ಹಾಕಿದ್ಮೇಲೆ ಫೋನ್ ಕೇಳ್ತೈತೆ. ಬಾಯ್ ಮಾ, ಬಾಯ್ ಮಾ.
ಬಾಯಮ್ಮ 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 ಬಾಯಮ್ಮ.
ಇಲ್ಲಿ ನಿಧಾನಕ್ಕೆ ಬನ್ನಿ.
ಮಾವ್ಲು ಬಾಯమ్ముంದೆ బాగుందే.
ಯಾ ಬಾಯಮ್ಮ ಇವ್ರಿಗೊತ್ತಪ್ಪ. ಅಲ್ಲೇ
ನಾಳೆ ಕಾಲೇಜ್ ರಜಾ ಹಾಕ್ಬೇಕೇನ?
ಚಿನ್ನಿ, ಏ ಚಿನ್ನಿ ಬಾಯ್.
ಹಿಂದೆ. ನಾಳೆ ನಿನ್ ಕಾಲೇಜ್ ಐತು ನಿಲ್ಲಿ ಅಲ್ಲಿ.
ಕಾಲೇಜಾ?
ಬರಲ್ಲ.
ನಿನ್ ಸ್ಕೂಲ್ ಐತಾನೆ?
ಏ ಕಾಲೇಜ್ ಅಂತ ಇವಾಗ ತಾನೇ ಅವಳು ಕಾಲೇಜ್ಗೆ ಹೋಗ್ತಾ ಇದ್ದಾಳ, ಸ್ಕೂಲ್ಗೆ ಹೋಗ್ತಾವಳ?
ಸ್ಕೂಲ್ ಐತಲ್ಲ, ಅವಳ ಸ್ಕೂಲ್ಗೆ.
ಏ ನೀನು ಇವಾಗ ಕಾಲೇಜ್ಗೆ ಹೋಗ್ತಾವಳೆ ಅಂದಿದ್ದಾನೆ ನೀನು ಅಂದಿದ್ದು.
ಇಲ್ಲ, ಯು ಊರ್ಗ್ ಹೋಗ್ತಾ ಇದೆಯಾ ತಾನೆ? ಸ್ಕೂಲ್ ಐತೆ ತಾನೆ ನಾಳೆ?
ಹ್ಞೂ, ಸ್ಕೂಲಿಗೆ ರಜಾ.
ಇವತ್ತೆ ಲಾಸ್ಟ್,
ನಾಳೆ ರಜಾ.
ಚಕ್ಕರ್ ಚಕ್ಕರ್ ಸ್ಕೂಲ್ ಸ್ಕೂಲ್ಗೆಲ್ಲ.
ಇವತ್ತೆ ಲಾಸ್ಟ್. ಟಿ ಸಿ ಕೊಡ್ತಾರೆ ಅಷ್ಟೇ.
ಫೋನ್ ಮಾಡ್ರಿ ವಿನೋದ, ಅಲ್ಲಿದ್ದಾನೆ ನೋಡ್ರಿ ಕಾರಲ್ಲಿ ಅವನೇ. ನಡೀರಿ ಹೋಗೋಣ. ಬಾಯ್ ಮಾ, ಬಾಯ್ ಚಿನ್ನಿ.
ಬಾಯ್.
ಬಾಯ್ ಹೇಳು ನೀಟಾಗಿ, ಬಾಯ್ ಆದರೂ ಹೇಳು.
ಬಾಯ್ ಹೇಳು.
ಅಯ್ಯೋ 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 ಅಯ್ಯೋ, ನಮ್ಮ ಚಿನ್ನಿ ಕಾಸು ಹಾಯ್ಕೊಂಡ್ಲು ಇವಾಗ,
ಡ್ಯಾನ್ಸ್ ಮಾಡಬಾರ್ದು.
ಕಾಸು ಹಾಯ್ಕೊಂಡ್ಲು. ಅಲ್ಲಿ ಚಿನ್ನಿ ಕಾಸು, ಅಲ್ಲಿ ಅಲ್ಲಿ ಹತ್ತು ರೂಪಾಯಿ, ಹತ್ತು ರೂಪಾಯಿ ಬಿದ್ದೈತೆ ನೋಡು. ಅಲ್ಲೈತ್ ನೋಡ, ಅಲ್ಲೈತ್ ನೋಡ ಹತ್ತು ರೂಪಾಯಿ.
ಹಂಡ್ರೆಡ್ ಹಂಡ್ರೆಡ್ ಬಿದ್ದೈತೆ, ಹಂಡ್ರೆಡ್.
ಏ ಕಣ್ಣೇ ಕಾಣಿಸಲ್ಲ ನೋಡ, ಅಲ್ಲಿ ಹತ್ತು ರೂಪಾಯಿ ಬಿದ್ದೈತೆ.
ದುಡ್ಡು ಕಾಸ್ನಮ್ಮ ಎಲ್ಲ.
ಏ ಮೊದ್ಲೇಮ್ಮ, ಸರಿಮ್ಮ, ಬಾಯ್ ಮಾ. ಫ್ರೆಂಡ್ಸ್, ನಮ್ಮ ಚಿನ್ನಿನೂ ಬರ್ತಾ ಇದ್ದಾಳೆ ನಮ್ಮ ಜೊತೆ ಊರಿಗೆ. ಅಲ್ಲ ಚಿನ್ನಿ, ನಾವೀಗ ಹೊರಡ್ತಾ ಇದ್ದೀವಿ ಅಲ್ಲ ಪೂಜಾ? ಟೈಮ್ ಬಂದು ಈಗ ಎಷ್ಟು, ಆರೂವರೆ ಆಗೈತೆ.
ಅಕ್ಕ ಮ್ಯಾಥ್ಸ್ ಬರ್ಬೇಕ, ಮ್ಯಾಥ್ಸ್ ಅದೇ ಇಂಗ್ಲೀಷ್ ಮ್ಯಾಥ್ಸ್ ಬರೋದು.
ನಮ್ಮ ವಿನೋದ ಅವ್ರ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸಿ ಎಮ್ ಸಿ ಎಮ್ ಕಾರಲ್ಲಿ ಹೋಗ್ತಾ ಇದ್ದೀವಿ.
ಏನ
ಸಿ ಎಮ್ ಕಾರಲ್ಲಿ ಹೋಗ್ತಾ ಇದ್ದೀವಿ ನಾವು. ಸಿ ಎಮ್ ಕಾರಲ್ಲಿ ಹೋಗ್ತಾ ಇದ್ದೀವಿ ನಾವು ಅಂದಿದ್ದು. I I I I I I I I
ಇಸ್ಕೊಬೇಡ, ಇಸ್ಕೊಬೇಡ,
ಏ, ನಿಮ್ಮ ಪಪ್ಪಗೆ ಹೇಳಿದ್ದೀನಿ ನಾನು, ಪಪ್ಪಗೆ ಹೇಳಿದ್ದೀನಿ ತಗೋ.
I I I I I I
ಏ, ಹೋಲ್ ಮಾಡ್ಬೇಡ ತಗ.
ಹೋಳ್ ಮಾಡ್ಬೇಡ ತಗ.
ಬೇಡ
ಏ ಅದು ನಮ್ಮ ಬ್ಯಾಗು, ನಮ್ಮ ಬ್ಯಾಗು ಅದು.
ಬೇಡ ಅಂತ ಹೇಳು.
ನಮ್ಮ ಬ್ಯಾಗಲ್ಲಿ ಕಾಸು ಸಿಗ್ತಾವನೆ, ನಾವೇ ಎತ್ಕೊಂಡ್ಬಿಡ್ತೀವಿ ಬಿಡು.
ತಗೋ ಅಮ್ಮ. ಏನ್ ತಗೋ ತಕ್ಕಿ
ತಕೊಂಬಂತ ಸಾಕು ಚಾಕಿ.
ತಗೋ ಹೋಗ್ಲಿ, ತಗೊಳ್ಳೋ, ಈಸ್ಕೊಳ್ಳೋ, ಪರವಾಗಿಲ್ಲ.
ತಗೋ.
ನಿಮ್ಮ ಅಪ್ಪಗೆ ಹೇಳಲ್ಲ, ಈಸ್ಕೋ.
ಜಾಸ್ತಿ ಏನ್ ಕೊಡ್ತಿಲ್ಲ ತಗೋ.
ಏ ನಿಮ್ಮ ಅಪ್ಪಗೆ ಹೇಳಲ್ಲ, ಈಸ್ಕೋ.
ಈಸ್ಕೊ ಹೋಗಿ.
ಬರೀ ವಿಡಿಯೋ ಮಾತ್ರ ತೋರಿಸ್ತೀವಿ.
ಹ್ಮ್ ಐವತ್ತು ರೂಪಾಯಿ ವಸೂಲಿ ಅಂತ ಹಾಕು.
ಏನು ಚಿನ್ನಿ ಹಾಕಣ?
ಆಯ್ತು ಆಯ್ತು.
ನಮ್ಮ ಚಿನ್ನಿಗೆ ಐವತ್ತು ರೂಪಾಯಿ ಏನನ್ಬೇಕು ಗೊತ್ತಾಗ್ತಾ ಇಲ್ಲ.
Fifty rupees.
ಉಯ್, ಫಿಫ್ಟಿ ರುಪೀಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ವಾವ್, ಎಷ್ಟು ರೂಪಾಯಿ ಚಿನ್ನಿ ಅದು?
Thanks ಹೇಳು. Thanks.
ಚಿನ್ನಿ ಎಷ್ಟು ರೂಪಾಯಿ?
ಇಲ್ಲ ಇಕ್ತೀನಿ ಬಿಡು. ಕೊಡು ನಂಗೆ, ನಂಗೆ ಕೊಡು. ಬೇಡ ಅಂದೆ ತಾನೆ? ಕೊಡು, ಬೇಡ ಕೊಡು.
ವಿನೋದಣ್ಣ ಕೊಟ್ಟಿದ್ದು ನನಗೆ ಅಣ್ಣ.
ಚಿನ್ನಿ ಏನು ಮಾಡ್ತೀವಿ ಇವಾಗ? ಕಾಸು ತಗೊಂಡೋಗಿ ಏನು ಮಾಡ್ತೀಯ?
ತಿಂಡಿ
ಏ ಉಂಡಿಗೆ
ನೋಡಿ, ತಿಂಡಿ ತಗೊಂತಾಳಂತೆ
ಉಂಡಿಗೆ ಉಂಡಿಗೆ ಹಾಕೊಂಡು ಇಟ್ಕೊಂಡಿಲ್ಲ, ಉಂಡಿಗೆ ಹಾಕೊಂತೀನಿ ಅಂತ ಹೇಳು.
ಮೂರ್ತಿ. ನೋಡೋ, ತಿಂಡಿ ತಗೊಂತಾಳಂತೆ. ವಿನೋದ ಐವತ್ತು ರೂಪಾಯಿ ಕೊಟ್ಟ ನೋಡೋ.
ಚೇಂಜ್ ಮಿಕ್ಕಿದ್ದ ಒಂದಿಗ
ಹ್ಞೂ, ಉಂಡಿಗ.
ಯಾ ನೋಡಿ, ಫಸ್ಟ್ ಅಂಗಡಿಗೆ ಹೋಗಿ ತಿಂಡಿ ತಗೊಂಡು ಮಿಕ್ಕಿರೋದು ಉಂಡಿಗೆ ಹಾಕ್ತಾಳಂತೆ. ನಮ್ಮ ಚಿನ್ನಿ ಫುಲ್ ಬ್ರಿಲಿಯಂಟ್ ಅಲ್ಲ ಚಿನ್ನಿ? ಚಿನ್ನಿ
ಅಂಗಡಿಗೆ ಹೋದ್ರೆ ಅದು ವಾಪಸ್ ಬರುತ್ತಾ ಇಲ್ವಾ ಅಂತ ಕೇಳ್ತೀಯ ನೀನು? ಹಾ.
ಐವತ್ತು ರೂಪಾಯಿ ತಗೊಂಡೋಗಿ ನೂರು ರೂಪಾಯಿದು ಐಟಮ್ ಕೇಳಿದ್ರೆ ಇನ್ನೆಲ್ಲಿರುತ್ತೆ ಅಲ್ಲಿ?
ಹಾ,
ಅಲ್ಲ ಚಿನ್ನಿ, ಎಷ್ಟು ರೂಪಾಯಿಗೆ ತಗೊಂತಿ ಚಿನ್ನಿ ಫಿಫ್ಟಿಯಲ್ಲಿ?
ಫಿಫ್ಟಿ ರುಪೀಸ್ಗೆ ಅವ್ರು ತಗೊಳ್ಳೋದು.
ಹಾಂ ಹಾಂ ಸರಿ, ಬಾಯ್.
ಹೋಗ್ಬಿಡು, ಹೋಗ್ಬಿಡು.
ಅಯ್ಯೋ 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 ಅಯ್ಯೋ, ಬಿಡು ಬಿಡು ಬಿಡು, ಆಮೇಲೆ ಹೋಗ್ಬೇಡ ಅಂದ್ರೆ ಅವ್ರು ನಮ್ಮನ್ನು ಬಿಟ್ಬಿಟ್ಟೆ ಹೋಗ್ಬಿಡ್ತಾರೆ ಬಿಡು.
ನೀನು ಹೋಗ್ಬಿಡು ನೀನು. ಬಿಡಲ್ಲ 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 ಬಿಡಲ್ಲ
ಅಯ್ಯೋ ಅಯ್ಯೋ ಅಯ್ಯೋ, ಸರಿ ಬಾ, ನೀನು ನಮ್ಮ ಜೊತೆ ಬಂದ್ಬಿಡು.
ಬಿಡಲ್ಲ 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 ಬಿಡಲ್ಲ
ನಡಿ ನಡಿ. ಏನಾದ ಏಳ್ನೇ ಎತ್ತಕ್ಕಳ ಕಟ್ಟ.
ಬಿಡಲ್ಲ.
ಏ ದಾರ ಎತ್ಕೊಂಡ ಮೇಲೆ ಕಟ್ಟಕ್ಕ, ಮೇಲೆ ಮೇಲೆ ನೀನು ಟಾಪಲ್ಲಿ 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 ಕಟ್ಟಾಕ ಏಳ್ನ ಟಾಪಲ್ಲಿ ಕಟ್ಟಕ್ಕಣ.
ಬಾಯ್ ಹೇಳು.
ಸರಿ ಬಾಯ್.
ಓವರ್ ಕಂಪ್ಲೀಟ್ ಮಾಡ್ಕೋ ಚಿನ್ನಿ.
ಬಾಯ್ ಹೊಡೋಣ.
ಡಾರ್ಲಿಂಗ್ ಬಾಯ್.
ಎಕ್ಸಾಮ್ ಪರೀಕ್ಷೆ ಇದ ఎగ్జామ్లు అయిపోయినా?
ಚಿನ್ನಿ ಚಿನ್ನಿ ಇಲ್ಲಿ ನೋಡ, ಬಾಯ್
ఎగ్జామ్లు అయిపోయినా.
ಬಾಯ್ ಹೇಳಿ ಇಲ್ಲಿ. ಬಾಯ್ ಗೈಸ್ ಅಂದ್ಬಿಡು ಒಂದೇ ಒಂದ್ಸರಿ ಚಿನ್ನಿ, ಒಂದೇ ಒಂದ್ಸರಿ ಬಾಯ್ ಗೈಸ್ ಅಂದ್ಬಿಡು.
ಬಾಯ್ ಬಾಯ್
బాయ్ బాయ్.
ಸರಿಮಾ.
ಬಾಯ್.
Okay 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 పైసలు okay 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 okay.
Okay ಸರಿ ಪೂಜಾ ಬಾ, ಬಾಯ್.
ಚಿನ್ನಿ, ಮನ್ವಿತಾ
ಮನ್ವಿ.
ಬಾಯ್. ಮೋನಿ ಬಾಯ್ ಬಾಯ್
ಮನೆ ಬಂದವನೇ.
ಹ್ಞೂ ವಸ್ತಂಪ
ಮಾಡು ಮನ್ವಿತಾ.
ಹ್ಮ್
ಬಾಯ್ ತಾತ.
ಬಾಯ್. ಮನಿ
ಬಾಯ್.
ಮನಿ ಎಲ್ಲಿದೆಯಾ ಮನಿ?
ಬಾಯ್ ಮನ್ವಿತಾ.
ಸುನಿ
ಬಾ ಹೋಗೋಣ, ಊರಿಗೆ ಹೋಗೋಣ ಬಾ.
ಬಾಯ್. ಮನ್ವಿತಾ ಬಾಯ್.
ಬಾ, ಕಾರಲ್ಲಿ ಹೋಗೋಣ ಬಾ.
ಅವ್ರು ಹೋಗ್ತಾರೆ ಜಾಗ.
ಅಯ್ಯೋ ಅವಳ
ಹಾಂ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಮಾಮ್.
ಹಾಂ.
ಏಯ್ ನಡಿ ಒಳಗಡೆ.
ಹಾಯ್.
ನೋಡಿ, ನಾನು ಬಂದಾಗ ಏನಾದ್ರೂ ಪೊಗಳ್ದ್ನ ಅವನು.
ಇಲ್ಲ ನೋಡ, ಅಮ್ಮ ಅಂತ ಇವಳು ತಪ್ಕೊಂತಾಳೆ.
ಹೊಡಿತೀನಿ, ಹೊಡಿತೀನಿ, ಹೊಡಿ ಹೊಡಿತೀನಿ ನಾನು. ಏ ಹೋಗ ನಮ್ಮಪ್ಪ, ಏ ನಮ್ಮಪ್ಪ ಹೋಗ, ಏ ಹೋಗ ನಮ್ಮಪ್ಪ. ಇಲ್ಲ, ಹೊಡಿತೀನಿ.